ಗೌಡ್ರ, ಏನು ಬೆಲೆ ಕಟ್ಟಿದೆ ಎರಡಕ್ಕೆ?
ಇವು 37.
30 ಎರಡಕ್ಕೂ ವಾತ್ ಮರಿನಾ?
ಹ್ಞೂ ಹ್ಞೂ ಎರಡು ವಾತನ.
ಏನು ಸಂತೆ ಜೋರಾಗಿ ಸರಿ ಇದೆ?
ಹ್ಞೂ.
ಏನು ಹೆಂಗೆ ವ್ಯಾಪಾರ ಪರವಾಗಿಲ್ವಾ?
ಏನು ಚುರುಕಿಲ್ಲ.
ಅಲ್ವಾ? ಸಂಕ್ರಾಂತಿ ಕಳಿಬೇಕು ಅಂತೀರಾ?
ಹ್ಞೂ, ಒಂದು ತಿಂಗಳು ಕಳಿಬೇಕು.
ಸಂಕ್ರಾಂತಿ ಹಬ್ಬ ಕಳಿಬೇಕಲ್ವಾ?
ಇರ್ಬೇಕು ಹೇಳ್ತಾ.
ಏನು ಬೆಲೆ ಕಟ್ಟಿರೋದಕ್ಕೆ?
ಎರಡ 55 ಹೇಳಿದ್ದೀನಿ ಸ್ವಾಮಿ.
ಹಾಂ, 55. ವಾತನಾ?
ಹಾಂ, ಎರಡು ವಾತ.
ಯಜಮಾನ್ರ ಚೆನ್ನಾಗಿದ್ದೀರಾ?
ಹೌದು, ಚೆನ್ನಾಗಿದೆ ಸರ್.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
ಸರ್, ಅವು 7.5 ಹಂಗೆ ಗಂಡು.
7.5 ಗಂಡ, ಹೆಣ್ಣು 6.5.
ಹಾಂ, 6.5 ಹಂಗೆ.
ಎಷ್ಟು ಮರಿ ಇದ್ದಾವೆ?
ಸರ್, ಒಂದು 15 ಸರ್.
15. ಬೆಳಗ್ಗೆ ಬಂದ್ರಾ?
ಹೌದು ಸರ್. ಏನು ವ್ಯಾಪಾರ ಇಲ್ಲ ಸರ್.
ಹಾಂ ಹಾಂ, ಅಲ್ವಾ? ಹಾಂ, ಇನ್ನೊಂದು 15 ದಿನ ಕಳಿಬೇಕು, ಸಂಕ್ರಾಂತಿ ಕಳಿಬೇಕು ಅಂತೀರಾ?
ಹೌದು ಸರ್. ಹಾಂ, ವ್ಯಾಪಾರ ರೈತರು ಬರಲ್ಲ, ವ್ಯಾಪಾರ ಇಲ್ಲ ಸರ್.
ಹಾಂ ಹಾಂ, ಅದೇ ಅದೇ ಅದೇ. ಅಕ್ಕಿ ನಂಬರ್ ಬರಲ್ವಾ?
ಹಾಂ, ಕಿರಂಪುರನೇ ಸರ್ ನಮ್ಮದು.
ಹೌದಾ? ಅಲ್ಲಿಗೆ ಬರ್ತೀರಾ ಹಂಗಾರೆ?
ಹೌದು ಸರ್.
ಅಕ್ಕಿರಾಂಪುರ ಸಂತೆ ಸಂತೆ ಅಲ್ವಾ?
ಹಾಂ, ಹೌದು.
ಅಲ್ವಾ, ಸಮುದ್ರ ಇದ್ದಂಗೆ ಅದು ಅಲ್ವಾ?
ಹೌದು ಸರ್. ಹೌದು ಸರ್.
ಅಲ್ಲಿ ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ, ಹಂಗಾಗಿ ಜನ ಸೇರೋದ್ರಿಂದ ಅಕ್ಕಿರಾಂಪುರ ಸಂತೆನೂ ಜೋರಾಗಿ ಸೇರುತ್ತೆ.
ಹೌದು ಸರ್. ಹೌದು. ಹೌದು ಸರ್. ಹೌದು ಸರ್.
ಹ್ಞೂ ಹ್ಞೂ ಈಗ ಏನಾಯ್ತು ಗೊತ್ತಾ, ಎಲ್ಲ ಆಗದಲ್ಲೇ ಇದ್ರು ಬಿಡು ಅಕ್ಕಿರಾಂಪುರ ಇದೆ ಮಾರ್ತೀವಿ ಅಂತೇಳಿ ಒಂದು ವಿಶ್ವಾಸ ಇದೆ ಅಲ್ವಾ?
ಹಾಂ, ಹೌದು ಸರ್. ಹೌದು ಸರ್.
ಕರೆಕ್ಟ್.
ಏನು ಸಮಾಚಾರ?
ಹೇಳ್ಬೇಕು.
ಹೆಂಗಿದೆ, ಏನಿದೆ, ಏನೇನು ರೇಟ್ ಇದೆ ಇವತ್ತು ನಿಮ್ಮದು?
ಇವತ್ತು 7,300 ಆಗಿದೆ.
7,300?
ಹಾಂ ಹಾಂ.
ಹೆಣ್ಮೆಕ್ಕೆನಾ? ಹಾಂ ಹಾಂ. ಇವು
ಇವು ಮರಿ ಮರಿಯಾಡು 22,000.
ಎಷ್ಟು? 22.
ಎರಡು ಮರಿಯಾಡು.
ಮರಿ ಮೇಕೆ. ಹಾಂ, ಎರಡು ಮರಿ ಒಂದು ಇದು ತಾಯಿ.
ಹಾಂ ಹಾಂ ಹಾಂ.
22.5ನಾ?
22,000.
22.
ಹಾಂ
ಬೆಳಗ್ಗೆ ಬಂದ್ರಾ?
ಹಾಂ, ಬೆಳಗ್ಗೆ ಬೆಳಗ್ಗೆ.
ಚೆನ್ನಾದ ಇದು. ಹೋದ್ಸಲಿ ತಂದಿದ್ದಲ್ವ ನೀವು?
ಹಾಂ ಹಾಂ ಹಾಂ.
ಹೋದ್ಸಲಿ ತಂದಿದ್ರಿ ಒಂದು. ಹಾಂ, ಹೋದ ವಾರ. ರಾಮಾರೇ, ಯಾವಾಗ ಬಂದ್ರಿ?
ಹಾ, ಬನ್ನಿ ಸರ್. ಈಗ ಬಂದೆ ಬನ್ನಿ ಸುಮ್ಮನೆ.
ಹೌದಾ? ಇನ್ನು ಎಲ್ಲ ನಿಮ್ಮ ಟೀಮ್ ಬಂದೈತಾ?
ನಮ್ಮ ಸ್ಕೀಮ್ ಎಲ್ಲ ಬಂದದ. ಇದೇನು ನಿನ್ನೆ ಬಂದಂಗೆ ಅಲ್ಲೆಲ್ಲ ಏನು ಸಮಾಚಾರ?
ಎಲ್ಲೇಳಿ?
ಅಲ್ಲಿ ಗುಬ್ಬಿಗೆ.
ಇಲ್ಲ ಇಲ್ಲ ಇಲ್ಲ, ಬರಲಿಲ್ಲ ಬರಲಿಲ್ಲ.
ಹ್ಞೂ, ಆರೋಗ್ಯ.
ನಾನು ನೋ ಆರೋಗ್ಯ.
ಈಗ ದೇವ್ರು ಬಂತು ಅಂತಾನೆ ನಮಗೆ.
ಹೌದಲ್ಲ.
ಹಾಂ, ಯಾವ ಎಲ್ಲ 7.5 ಕಟ್ಟಿದ್ದೀವಿ ಸರ್.
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ ಇವು? 7.5. ಎಲ್ಲ ವಾತ್ ಮರಿ ಅಲ್ವಾ?
ಎಲ್ಲ ವಾತ,
ಹಾಂ,
ಎಲ್ಲ ವಾತ. ನಮಸ್ತೆ, ಬಾ.
ಪರವಾಗಿಲ್ಲ.
ಏಯ್, ಚಿನ್ನ ಒಳ್ಳೇದಾದ್ರೆ ಇಲ್ಲ ನಾರಾಯಣ ಅಂತ.
ಗುಬ್ಬಿ ಪರವಾಗಿಲ್ವಾ?
ಚಿನ್ನ ಒಳ್ಳೇದಾದ್ರೆ ಯಾವ ದೇವಸ್ಥಾನದಾದ್ರೂ ಓದ್ತದೆ. ಚಿನ್ನ ಒಳ್ಳೇದ್ ತರ್ಬೇಕು. ಹಾ, ಯಾವ್ದೋ ಮಣ್ಣು ಬೇರ್ಸ್ ಕೊಡೋದಲ್ಲ ಚಿನ್ನಕ್ಕೆ. ಹಾ, ಚಿನ್ನ ಒಳ್ಳೇದಾದ್ರೆ ಯಜಮಾನ್ರ ವಿಡಿಯೋದಲ್ಲಿ ಎಲ್ಲ ಬಂದಿದ್ದೀನಿ ನಾನು. ನೀನ್ ಯಾವಾಗ ಬೇಕಾದ್ರೂ ನೋಡ್ಕೊ ಹಿಡಿಯೋಣ, ಅದ್ರೊಳಗೆ ಇದ್ದೇ ಇರ್ತೀನಿ ನಾನು.
ಬರುತ್ತಾನೆ.
ಇವತ್ತೊಂದಿನ ಎಲ್ಲ ಇವರು ಅಷ್ಟೇ, ಇವರು ನಾನು ಎಲ್ಲ ಸ್ಕ್ಯಾಮೇ ಅದೇ ನಿಂದು ಅದೇ ಅದ್ರೊಳಗೆ ಇರ್ತದೆ. ನೀನ್ ಬಂದು ಹಿಡ್ಕೊಂಡ್ರೆ ಈಗ ಹಿಡ್ಕೊ ಬಾ, ಅದ್ರಾಗೆ ಬರ್ತದೆ ಈಗ. ಹೈ ನೋಡು, ತಗ ಈಗ ನೋಡ್ಕ, ಇಲ್ಲೇ ಬಂತು ನೋಡ್ಬಾ. ಯಾವ ಬೋರ್ಡ ಎಷ್ಟವೆ ಆಮೇಲೆ ನೋಡ್ಕ ಎಷ್ಟವೆ.
ಏನು ಸರ್ ಹಿಂಗಿದಾವೆ ಮರಿ ಇವು?
ಹಾಂ,
ಇವು ಮರಿ ಹಿಂಗಿದಾವೆ, ವಾಶ್ ಮಾಡಿಲ್ವಾ, ತೊಳೆದಿಲ್ವಾ?
ಇಲ್ಲ.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
4,000ದಂಗೆ.
4,000ನಾ? ಏನು ಕುರಿ ಮರಿನಾ ಟಗರ ಇದು?
ಕುರಿ ಮರಿ.
ಕುರಿ ಮರಿ. ಹೆಣ್ಣು ಕುರಿನಾ?
ಹಾಂ, ಹೆಣ್ಣು ಕುರಿ.
ಹಾಂ, 4,000.
4,000.
ಆಮೇಲೆ ಏನು ಬೆಲೆ ಕಟ್ಟಿದ್ರೆ ಈ ಸಲ?
ಸ್ವಾಮಿ 16.5 ಹಂಗೆ ಹೇಳಿದೆ ಸ್ವಾಮಿ.
16.5 ಹೆಣ್ಮೇಕೆ. ಹಾಂ, ಹ್ಞೂ, ಚೆನ್ನಾಗಿದೆ ಮರಿ.
ಒಂದು ಇಲ್ಲ ಕುರಿಮರಿ ಮಂಜಣ್ಣ.